ಇಂಗ್ಲೆಂಡ್ ಪ್ರವಾಸಕ್ಕೂ ಮುನ್ನ ಕ್ರಿಕೆಟ್ ಲೋಕದ ಹಲವು ದಿಗ್ಗಜರುಗಳಿಂದ ಟೀಮ್ ಇಂಡಿಯಾ ಬಗ್ಗೆ ಅನೇಕ ಮಾತುಗಳು ಕೇಳಿಬರುತ್ತಿದ್ದವು. ಕೊಹ್ಲಿ, ರೋಹಿತ್ ಇಲ್ಲದ ಟೆಸ್ಟ್ ಕ್ರಿಕೆಟ್ ತಂಡದ ಸ್ಥಿತಿ ಚಿಂತಾಜನಕ ಎನ್ನುವ ಮಾತುಗಳು ಹರಿದಾಡುತ್ತಿದ್ದವು. ಆದರೆ ಅಂದು ಮೌನವಾಗಿದ್ದ ಯಂಗ್ ಇಂಡಿಯಾ ಇಂದು ಆಟದಿಂದ ಸರಿಯಾದ ಉತ್ತರ ನೀಡಿದೆ. ಇಂಡೋ ಇಂಗ್ಲೆಂಡ್ ನಡುವಿನ ಟೆಸ್ಟ್ ಸರಣಿ ಅಂತ್ಯಗೊಂಡಿದೆ. 2 ತಿಂಗಳ ಕಾಲ ನಡೆದ 5 ಪಂದ್ಯಗಳ ಟೆಸ್ಟ್ ಸರಣಿ ಡ್ರಾ ಮಾಡಿಕೊಳ್ಳುವಲ್ಲಿ ಯಂಗ್ ಇಂಡಿಯಾ ಸಕ್ಸಸ್ ಕಂಡಿದೆ. ಈ ಟೆಸ್ಟ್ ಸರಣಿ ಆರಂಭಕ್ಕೂ ಮುನ್ನ ಟೀಮ್ ಇಂಡಿಯಾ ಬಗ್ಗೆ ದಿಗ್ಗಜರು ನುಡಿದ ಭವಿಷ್ಯಗಳು ಬೇರೆಯದ್ದೇ ಆಗಿತ್ತು. ರೋಹಿತ್, ವಿರಾಟ್ ಇಲ್ಲದ ಟೀಮ್ ಇಂಡಿಯಾ ಬಗ್ಗೆ ದಿಗ್ಗಜ ಆಟಗಾರರು ಕೇವಲವಾಗಿ ಮಾತನಾಡಿದ್ದರು. ಟೀಮ್ ಇಂಡಿಯಾ ನಿಜವಾಗಿಯೂ ಕಷ್ಟಪಡಲಿದೆ ಎಂದು ನಾನು ಭಾವಿಸುತ್ತೇನೆ ಎಂದು ಆಸೀಸ್ ಮಾಜಿ ಕ್ರಿಕೆಟರ್ ಮ್ಯಾಥ್ಯೂ ಹೆಡನ್ ಹೇಳಿಕೆ ನೀಡಿದ್ದರು. ಇಂಗ್ಲೆಂಡ್ ಈಗ 4-0 ಅಂತರದಲ್ಲಿ ಗೆಲ್ಲಬಹುದು ಎಂದು ಇಂಗ್ಲೆಂಡ್ ಮಾಜಿ ನಾಯಕ ಮೈಕೆಲ್ ವಾನ್ ಹೇಳಿದ್ದರು. ಇದರ ಜೊತೆಗೆ ಇನ್ನು ಇಂಗ್ಲೆಂಡ್ ಕ್ರಿಕೆಟರ್ ಗ್ರೇಮ್ ಸ್ವಾನ್ ಪ್ರಾಮಾಣಿಕವಾಗಿ ಹೇಳಬೇಕೆಂದರೆ ಇದು ಆಶಸ್ ಟೆಸ್ಟ್ ಸರಣಿಯ ವಾರ್ಮ್ ಅಪ್ ಮ್ಯಾಚ್ ಎಂದು ಟೀಕಿಸಿದ್ದರು. ಇಷ್ಟೊಂದು ಟೀಕೆಗಳ ನಡುವೆಯೂ ರೋಹಿತ್, ವಿರಾಟ್ ಇಲ್ಲದೆ ಇಂಗ್ಲೆಂಡ್ ಪ್ರವಾಸಕ್ಕೆ ಯಂಗ್ ಇಂಡಿಯಾ ಪ್ರವಾಸ ಬೆಳೆಸಿತ್ತು. ಬೂಮ್ರಾ ಕೇವಲ 3 ಪಂದ್ಯಗಳನ್ನಷ್ಟೇ ಆಡುತ್ತಾರೆ ಅನ್ನೋದು ಸ್ವತಃ ಸೆಲೆಕ್ಷನ್ ಕಮಿಟಿ ಸ್ಪಷ್ಟಪಡಿಸಿತ್ತು. ಹೀಗಾಗಿ ಯುವ ಪಡೆ ಆಂಗ್ಲರ ನಾಡಲ್ಲಿ ಪೈಪೋಟಿ ನೀಡುತ್ತಾ ಎಂಬ ಪ್ರಶ್ನೆ ಎಲ್ಲರಲ್ಲಿ ಮೂಡಿತ್ತು. ಛಲಬಿಡದ ಹೋರಾಟ ನಡೆಸಿದ ಟೀಮ್ ಇಂಡಿಯಾ ಸರಣಿ ಸಮಬಲ ಮಾಡಿಕೊಳ್ಳುವಲ್ಲಿ ಯಶಸ್ವಿಯಾಯಿತು. ಇದಕ್ಕೆ ಕಾರಣ ಟೀಮ್ ಇಂಡಿಯಾದ ಒಗ್ಗಟ್ಟಿನ ಹೋರಾಟ ಎಂದರೆ ತಪ್ಪಾಗಲಾರದು. ಇನ್ನು ಬ್ಯಾಟಿಂಗ್ ವಿಚಾರಕ್ಕೆ ಬಂದರೆ ಬರೋಬ್ಬರಿ 3809 ರನ್, ಇದರಲ್ಲಿ 12 ಶತಕ ದಾಖಲಾಗಿತ್ತು. ಇದು ಕೇವಲ ರನ್ಸ್ ಅಲ್ಲ, ಟೀಮ್ ಇಂಡಿಯಾ ಇಂಗ್ಲೆಂಡ್ನಲ್ಲಿ ಪರದಾಡುತ್ತೆ ಎಂದು ಭವಿಷ್ಯ ನುಡಿದವರಿಗೆ ತಿರುಗೇಟು ನೀಡಿದಂತಿತ್ತು. ಇಂಗ್ಲೆಂಡ್ನಂಥ ಬೌನ್ಸಿ ಹಾಗೂ ಸ್ವಿಂಗ್ ಕಂಡೀಷನ್ಸ್ನಲ್ಲಿ ಇಷ್ಟು ರನ್ ಕಲೆ ಹಾಕುವುದು ಸುಲಭವಲ್ಲ. ಇದನ್ನು ಸಾಧ್ಯವಾಗಿಸಿದ್ದು ಟೀಮ್ ಇಂಡಿಯಾದ ಬ್ಯಾಟ್ಸ್ಮನ್ಗಳು. ಈ ಸರಣಿಯಲ್ಲಿ ರನ್ ಹೊಳೆ ಹರಿಸಿದ ಶುಭ್ಮನ್ ಗಿಲ್ 4 ಶತಕದೊಂದಿಗೆ 754 ರನ್ ಕೊಳ್ಳೆ ಹೊಡೆದರು. ಆರಂಭಿಕನಾಗಿ ಕನ್ನಡಿಗ ಕೆಎಲ್ ರಾಹುಲ್ 2 ಶತಕ ಒಳಗೊಂಡು 532 ರನ್ ಗಳಿಸಿ ತಂಡಕ್ಕೆ ಉತ್ತಮ ಅಡಿಪಾಯ ಹಾಕಿದರು. ಜಡೇಜಾ 1 ಶತಕ, 5 ಅರ್ಧಶತಕದೊಂದಿಗೆ 516 ರನ್ಗಳ ಕಾಣಿಕೆ ನೀಡಿದರು. ಇದು ತಂಡಕ್ಕೆ ಬಿಗ್ ಇಂಪ್ಯಾಕ್ಟ್ ನೀಡಿತ್ತು. ರಿಷಬ್ ಪಂತ್ ಕೌಂಟರ್ ಅಟ್ಯಾಕ್ನಿಂದ 2 ಶತಕ ಒಳಗೊಂಡು 479 ರನ್ ಗಳಿಸಿದರೆ, ಜೈಸ್ವಾಲ್ ಸ್ಫೋಟಕ ಬ್ಯಾಟಿಂಗ್ನಿಂದ 411 ರನ್ ಕಲೆ ಹಾಕಿದರು. ವಾಷಿಂಗ್ಟನ್ ಜವಾಬ್ದಾರಿಯುತ ಬ್ಯಾಟಿಂಗ್ ನಡೆಸಿದರು. ಒಟ್ಟಾರೆ ಈ ಸರಣಿಯಲ್ಲಿ 12 ವೈಯಕ್ತಿಕ ಶತಕ, 28 ಅರ್ಧಶತಕ, 11 ಶತಕಗಳ ಜೊತೆಯಾಟಗಳು. ಇದು ಟೀಮ್ ಇಂಡಿಯಾ ಬ್ಯಾಟ್ಸ್ಮನ್ಗಳ ಗುಣಮಟ್ಟದ ಆಟಕ್ಕಿಡಿದ ಕೈಗನ್ನಡಿಯಾಗಿದೆ. ಟೀಮ್ ಇಂಡಿಯಾದ ಬ್ಯಾಟಿಂಗ್ ಮಾತ್ರವಲ್ಲ, ಬೌಲಿಂಗ್ ಅಟ್ಯಾಕ್ ಸಹ ದಿಗ್ಗಜರ ಕನಸು ಸುಳ್ಳಾಗಿಸಿತ್ತು. ಬೂಮ್ರಾ ಹೊರತಾದ ಬೌಲಿಂಗ್ ಟೊಳ್ಳು ಎಂದವರಿಗೆ ಗೆಲುವಿನ ಉತ್ತರ ನೀಡಿತ್ತು.
ಬೂಮ್ರಾ ಇಲ್ಲದೆಯೇ ಪಂದ್ಯ ಗೆದ್ದು ವಿಶ್ವಕ್ಕೆ ಸಂದೇಶ ಸಾರಿತ್ತು. ಇದನ್ನು ಸಾಧ್ಯವಾಗಿಸಿದ್ದು ಮೊಹಮ್ಮದ್ ಸಿರಾಜ್, prasidh Krishna ಕೆಚ್ಚೆದೆಯ ಹೋರಾಟ. ಇದೊಂದು ಪಂದ್ಯ ಮಾತ್ರವಲ್ಲ, ಇಡೀ ಸರಣಿಯಲ್ಲಿ ಇದೇ ಹಸಿವಿತ್ತು. ಸಿರಾಜ್ 5 ಪಂದ್ಯಗಳಿಂದ 23 ವಿಕೆಟ್ ಪಡೆದರೆ, ಬೂಮ್ರಾ 3 ಪಂದ್ಯಗಳಿಂದ 14 ವಿಕೆಟ್ ಉರುಳಿಸಿದ್ರು. prasidh Krishna ಓವಲ್ನಲ್ಲಿ ನಡೆದ do or die ಪಂದ್ಯದಲ್ಲಿ 8 ವಿಕೆಟ್ ಸಹಿತ 14 ವಿಕೆಟ್ ಉರುಳಿಸಿದ್ರೆ, ಆಕಾಶ್ ದೀಪ್ 3 ಪಂದ್ಯಗಳಿಂದ 13 ವಿಕೆಟ್ ಉರುಳಿಸಿ ಇಂಪ್ಯಾಕ್ಟ್ ಫುಲ್ ಪರ್ಫಾರ್ಮೆನ್ಸ್ ನೀಡಿದ್ರು. ಒಟ್ಟಿನಲ್ಲಿ ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬ ಮಾತಿಗೆ ಬೆಸ್ಟ್ ಎಕ್ಸಾಂಪಲ್ ಎನ್ನುವಂತಿತ್ತು ಈ ಇಂಗ್ಲೆಂಡ್ ಸರಣಿ. ಗೆಲುವಿಗಾಗಿ ಟೀಮ್ ಇಂಡಿಯಾ ಒಂದಿಬ್ಬರನ್ನೇ ನಂಬಿಕೊಂಡಿಲ್ಲ ಎಂದು ಸಾಬೀತುಪಡಿಸಿತ್ತು. ಪ್ರತಿ ಪಂದ್ಯದಲ್ಲೂ ಬ್ಯಾಟರ್, ಬೌಲರ್ಗಳ ಒಗ್ಗಟ್ಟಿನ ಆಟ ಇತ್ತು. ಪ್ರತಿ ಹಂತದಲ್ಲಿ ಛಲಬಿಡದ ಹೋರಾಟದ ನಡುವೆ ಕಂಪ್ಲೀಟ್ ಟೀಮ್ ಪರ್ಫಾರ್ಮೆನ್ಸ್ ಕಾಣಿಸಿತ್ತು. ಸ್ಟಾರ್ ಆಟಗಾರರಲ್ಲ, ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬುದನ್ನು ನಿರೂಪಿಸಿತು. Young India ಪವರ್ ತೋರಿಸಿದ ಟೀಮ್ ಇಂಡಿಯಾ ವಿಶ್ವ ಕ್ರಿಕೆಟ್ ಲೋಕಕ್ಕೆ ಕೇವಲ ನೀಡಿದ್ದು ಗೆಲುವಿನ ಸಂದೇಶವಲ್ಲ, ಎಚ್ಚರಿಕೆ ಸಂದೇಶವಾಗಿತ್ತು.